ನಮಸ್ಕಾರ ಪ್ರಿಯ ವೀಕ್ಷಕರೇ, Shiva vaniಗೆ ತಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ ಸುಸ್ವಾಗತ. ನಮಸ್ಕಾರ ಪ್ರಿಯ ವೀಕ್ಷಕರೇ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಎರಡು ಸಾವಿರದ ಇಪ್ಪತ್ತೈದರ ಕೃಷಿ ಮೇಳದಲ್ಲಿ ಹೋಮ್ stone industries private limited ಅವರು ಮಳಿಗೆಯನ್ನು ಹಾಕಿದ್ದು, ಎಂಟು ವರ್ಷಗಳಿಂದ ರೈತರ ಉಪಕರಣಗಳ ತಯಾರಿಕೆಯಲ್ಲಿ ನುರಿತ ಅನುಭವ ಹೊಂದಿರುವ ಈ ಕಂಪನಿಯ ಮಾಲೀಕರಾದ ಅಬ್ದುಲ್ ಸಾಬ್ ಕಡಕೋಳ ಪ್ರಾರಂಭ ಮಾಡಿದ್ದು, ಕೃಷಿ ಆಧಾರಿತ ಉಪಕರಣಗಳನ್ನು ಮಾರಾಟಗಾರರಿಗೆ ಪೂರೈಕೆ ಮಾಡುತ್ತಾ ಬಂದಿದ್ದಾರೆ. ಈ ವರ್ಷದಿಂದ ನೇರವಾಗಿ ರೈತರಿಗೆ ಗ್ರೋ ಟ್ವೆಂಟಿ ಫೋರ್ ಕೂರಿಗೆ ಒದಗಿಸಲು ಹಾಗೂ ಕೃಷಿ ಉಪಕರಣಗಳನ್ನು ಪೂರೈಕೆ ಮಾಡಲು ಹೆಜ್ಜೆ ಇಟ್ಟಿರುತ್ತಾರೆ. ಮಾಲೀಕರಾದ ಅಬ್ದುಲ್ ಸಾಬ್ ಕಡಕೋಳ ಮತ್ತು ಇಸ್ಮಾಯಿಲ್ ನದಾಫ್ ಅವರು ಹೋಮ್ ಸ್ಟೋನ್ ಇಂಡಸ್ಟ್ರೀಸ್ ಕುರಿತು ಹಾಗೂ ಕೃಷಿ ಉಪಕರಣಗಳ ವಿವರಣೆಯನ್ನ ನಮ್ಮ ವಾಹಿನಿಯೊಂದಿಗೆ ಹಂಚಿಕೊಂಡಿದ್ದು ಹೀಗೆ ವೀಕ್ಷಕರೇ.
ನಮಸ್ಕಾರ, ನಾನು ಹೋಮ್ ಸ್ಟೋನ್ ಇಂಡಸ್ಟ್ರಿ ಅಂಚಟಗೇರಿ ಹುಬ್ಳಿಯವರು ಮಾತಾಡ್ತಾ ಇರೋದು. ಇದು ಸುಮಾರು ಎರಡು ಎರಡು ವರ್ಷದಿಂದ ಸತತವಾಗಿ ಈ ಎಸ್ ಎಸ್ ಕೂರಿಗೆಯನ್ನು ಮಾರ್ಕೆಟ್ ಅಲ್ಲಿ ಬಿಡುಗಡೆ ಮಾಡಿದ್ದೇವೆ. ಇದರಿಂದ ಸುಮಾರಾಗಿ ಒಂದು ಇನ್ನೂರು ಜನ ಇನ್ನೂರು ಕಸ್ಟಮರ್ಸ್, ಸ್ಯಾಟಿಸ್ಫೈಡ್ ಕಸ್ಟಮರ್ಸ್ ಇದ್ದಾರೆ. ನಮ್ಮ ಏನು ಇಲ್ಲಿವರೆಗೆ ಯಾರಿಗೂ ಏನು ತೊಂದರೆ ಆಗಿಲ್ಲ. ಹೀಗಾಗಿ ನಮ್ದು ಪ್ರಾಡಕ್ಟ್ ಪೂರಾ ಕಂಪ್ಲೀಟ್ ಎಸ್ ಎಸ್ ಇರುವುದರಿಂದ ಎಲ್ಲರಿಗೂ ಸಂತೋಷ ಜನಕ್ಕಿರುತ್ತದೆ ಅಂತೇಳಿ ನಾನು ಆ, ಇದರಿಂದ ಬಯಸ್ತಾ ಇದ್ದೇನೆ. ಸೊ ತಮ್ಮರಿಗೆ ಎಲ್ಲರಿಗೂ ಆ, ಏನು ವಿನಂತಿ ಅಂದ್ರ, ಈ ಒಳ್ಳೆ ಕ್ವಾಲಿಟಿ ಇರೋದ್ರಿಂದ ತಮಗೆ ಒಳ್ಳೆ ಆ, ಅದ್ರದ್ದು ಪ್ರಾಡಕ್ಟ್ ಬರ್ಬೋದು ಅಥವಾ ರಿಸಲ್ಟ್ ಬರ್ಬೋದು ಅಂತೇಳಿ.
ನನ್ನ ಹೆಸರು ಇಸ್ಮಾಯಿಲ್ ಅಂತ ಹೇಳ್ಬಿಟ್ಟು, ಹೋಮ್ ಸ್ಟೋನ್ ಇಂಡಸ್ಟ್ರಿ ಅಂತ ಹೇಳಿ. ನಾವು ಕೂರಿಗೆ ಮತ್ತು ಬೆಂಟ್ ಫಾರ್ಮ್, ಬಲರಾಮ್ ಮತ್ತು ಗುರುವಾಗನ್ನ ಮಾಡ್ತಾ ಇದ್ದೀವಿ. ಇದು ಬಂದ್ಬಿಟ್ಟು ಫುಲ್ ಎಸ್ ಎಸ್ ಸ್ಟೀಲು. ಇದು ಗುಡಿಸಲ್ ಪಟ್ಟಿ ಮತ್ತು ಬೆಸಲ್ ಎಸ್ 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 ಇಂದ ಕೂಡಿರುತ್ತೆ. ಇದು ಇಪ್ಪತ್ತು ಎಂ ಎಂ ಟ್ಯೂಬ್ ಅಲ್ಲಿ ಯೂಸ್ ಮಾಡಿರ್ತೀವಿ. ಮತ್ತೆ ಇದ್ರ ಪ್ರೈಸ್ ಬಂದ್ಬಿಟ್ಟು one lakh eighty five thousand. ನಾವೆಲ್ಲ ಡಿಸ್ಕೌಂಟ್ ಮಾಡಿಬಿಟ್ಟು ಒನ್ ಲ್ಯಾಕ್ ಫಾರ್ಟಿ ತೌಸಂಡ್ ಅಲ್ಲಿ ನಾವು ಮಾರ್ಕೆಟ್ ಅಲ್ಲಿ ಬಿಡುಗಡೆ ಬಿಡುಗಡೆ ಮಾಡ್ತಾ ಇದ್ದೀವಿ. ಇದು ಪ್ಯೂರ್ ಸ್ಟೀಲ್ ಆಗಿರೋದ್ರಿಂದ ಆರರಿಂದ ಏಳು ವರ್ಷ ತನಕ ಜಂಗ್ ಹಿಡಿಯಲ್ಲ. ಜ- ಆ, ಮತ್ತೆ ಇದ್ರದ್ದು ನಮ್ಮಲ್ಲಿ ಎಕ್ಸ್ಚೇಂಜ್ ಆಫರ್ಸ್ ಒಂದಿದೆ. ನಿಮ್ಮ ಹಳೆ ಕೂರ್ಗಿ ಯಾವುದೇ ತರನಾದಂತ ಕೂರ್ಗಿ ಅಂತ ಕೊಟ್ರೆ ನಾವು ಹದಿನೈದು ಸಾವಿರ ರೂಪಾಯಿ ಡಿಸ್ಕೌಂಟ್ ಮಾಡ್ತಾ ಇದೀವಿ.
Servicing sir?
Servicing within forty eight hours ಅಲ್ಲಿ ನಮ್ಮ ಸರ್ವಿಸ್ ಮ್ಯಾನ್ ಬಂದ್ಬಿಟ್ಟು ನಿಮ್ಮ ಒಂದೊಂದು ಸರ್ವಿಸ್ ಕೊಟ್ಟು ಹೋಗ್ತಾನೆ.
ಅವ್ರ ಯಾವಾಗ ಫ್ರೀ ಸರ್ವಿಸ್ ಇರುತ್ತೆ ಸರ್?
ಹೌದು, ವಿತಿನ್ ಫಾರ್ಟಿ ಏಟ್ ಅವರ್ಸ್ ಅಲ್ಲಿ ಬಂದ್ಬಿಟ್ಟು ಸರ್ವಿಸ್ ಕೊಡ್ತಾನೆ.
ಇಲ್ಲ, ಅಲ್ಲಿ ಎಲ್ಲೆಲ್ಲಿ ಪ್ರತಿಸ ಸರ್ ಆಫೀಸ್ ಎಲ್ಲಿದೆ?
ಆ, ನಮ್ದು ಬೆಳವಾಡಿ, ಹಿರೇಬಾಗೇವಾಡಿ, ಹಾ, ಬಾಗಲಕೋಟ್, ಬಿಜಾಪುರ್, ಆ, ಮತ್ತು ಹಾ- ಇದು ರಾಣೆಬೆನ್ನೂರು, ಗದಗ, ಆ, ನಮ್ ಡಿಸ್ಟ್ರಿಬ್ಯೂಟರ್ಸ್ ಇದ್ದಾರೆ.
ಬೆಳವಾಡಿ. ಡಿಸ್ಟ್ರಿಬ್ಯೂಟರ್ ಇದ್ದಾರೆ ಸರ್.
ಹೌದು. ಆ, ಇಲ್ಲಿ ಇದು ಗೊಬ್ಬರದ್ದು. ನಾವು ಗೊಬ್ಬರವನ್ನ ತೆಗಿಲಿಕ್ಕೆ ಹಿಂದ್ಗಡೆ ಒಂದು ಪ್ಲೇಟ್ ಮಾಡಿದೀವಿ. ಆಮೇಲೆ ಇದು ಬೀಜದ್ದು. ಇದು ಗೊಬ್ಬರದನ್ನು ಅದೇ ತರನಾಗಿ ಏನ್ ಮಾಡಿದೀವಿ, ಆ, ಬಿತ್ತೋ ಕೆಲಸ ಮುಗಿದ ಮೇಲೆ ಗೊಬ್ಬರವನ್ನ ತೆಗಿ ಕ್ಲೀನ್ ಆಗಿ ತೆಗಿಯುವಂಗೆ ಒಂದು ಪ್ಲೇಟ್ ಅನ್ನ ಅರೇಂಜ್ ಮಾಡಿದೀವಿ ಇದಕ್ಕೆ. ಹೌದು.
ಈ ಕಡೆ ಬಂದ್ಬಿಟ್ಟು ಸರ್ ಎರಡು ಗೊಬ್ಬರ ಹಾಕ್ಬೋದು.
ಹಾ, ಎರಡ್ ಸೈಡ್ ಎರಡ್ ಎರಡ್ ಕಡೆ ಗೊಬ್ಬರ ಹಾಕ್ಬೋದು, ಎರಡ್ ಕಡೆ ಬೀಜ ಹಾಕ್ಬೋದು.
ಎರಡು ಬೀಜ, ಎರಡು ಗೊಬ್ಬರ.
ಹೌದು.
ಇಲ್ಲೊಬ್ರು, ಅಲ್ಲೊಬ್ರು.
ಹೌದೌದು.
ಹಾ ಹಾ ಈ ತರ ಸ್ಪೇಸ್ ಇದೆ.
ಆಮೇಲೆ ಇನ್ನೊಂದೇನಂತಂದ್ರೆ, ಯಾರಿಗೆ ಬೆಳಸಾಲ್ ಬೇಡ ಅಲ್ಲ, ಅವ್ರಿಗೆ ನಾವು ಬೆಂಡ್ ಫಾರ್ಮ್ ಕೊಡ್ತೀವಿ. ಬೆಂಡ್ ಫಾರ್ಮ್ ಕೊಡ್ತೀವಿ.
ಟೆನ್ ಪರ್ಸೆಂಟ್ ಕೊಡ್ತೀರಾ?
ಹೌದು.
ಯಾವ
ಆ, ಅದು ಎಸ್ ಎಸ್ ಬಿ ಬೆಳಸಾಲಿದೆ.
ಕಡೆ ಮಸಾಲ?
ಹೌದು, ಇದು ಹತ್ತು ವರ್ಷ ತನಕ ಬಾಳಿಕೆ ಬರುತ್ತೆ.
ಹಾ, ಹತ್ತು ವರ್ಷ ಬಾಳಿಗೆ ಬರುತ್ತೆ. ಹಾ ಹಾ ಹಾ
ಬಾಕ್ಸ್ ಬೀಜ ಆಗ್ಲಿ ಗೊಬ್ಬರ ಆಗ್ಲಿ ಒಂದ್ ಪೀಸು ಇದ್ರಲ್ಲಿ ಉಳಿಯಲ್ಲ, ಎಲ್ಲವೂ ಕೆಳಗಡೆ ಹೋಗ್ಬಿಡುತ್ತೆ. ಹಾ, ಗೊಬ್ಬರ ನಿಂತ್ಕೊಳ್ಳೋದ್ರಿಂದ ಸ್ಟೀಲ್ ಹಾಳಾಗುತ್ತೆ. ನಾವು ಒಂದ್ ಪೀಸು ಇದರಲ್ಲಿ ಉಳಿಬಾರ್ದು ಅನ್ನೋ ತರ ಒಂದು ಅಡ್ಜಸ್ಟ್ ಮಾಡಿದೀವಿ ಇದಕ್ಕೆ. ಬಾಕ್ಸ್, ಹೆಡ್ ಮತ್ತು ಫ್ರೇಮ್ ಬಂದ್ಬಿಟ್ಟು ಎಸ್ ಎಸ್ ಅಲ್ಲಿ ಇರುತ್ತೆ. ಇದು ಬಾಕ್ಸ್, ಹೆಡ್ ಮತ್ತು ಫ್ರೇಮ್ ಬಂದ್ಬಿಟ್ಟು ಎಸ್ ಎಸ್ ಇರುತ್ತೆ.
ಓಕೆ.
ಹಾ, ಇದು ಇದು ಫ್ರೇಮ್ ಮತ್ತು ಗುರುತುಪಟ್ಟಿ ಎಲ್ಲ ಎಂ ಎಸ್ ಅಲ್ಲಿ ಇರುತ್ತೆ. ಇದ್ರ ಕಾಸ್ಟ್ ಬಂದ್ಬಿಟ್ಟು, ಮಾರ್ಕೆಟ್ ಕಾಸ್ಟ್ ಬಂದ್ಬಿಟ್ಟು ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ.
ಸಬ್ಸಿಡಿ ಆಗುತ್ತೆ ಸರ್?
ಆ, ಇದು ಏಯ್ಟಿ ತೌಸಂಡ್ ಅಲ್ಲಿ ಕೃಷಿ ಮೇಳದಲ್ಲಿ ಬುಕ್ ಮಾಡಿದ್ರೆ ಏಯ್ಟಿ ತೌಸಂಡ್ ಅಲ್ಲಿ ನಾವು ಬುಕ್ ಮಾಡ್ಕೊತಾ ಇದೀವಿ. ಮತ್ತೆ ನಮ್ಮ ಫ್ಯಾಕ್ಟ್ರಿ ಬಂದ್ಬಿಟ್ಟು ನೀವು ಬುಕ್ ಮಾಡಿದ್ರೆ eighty five thousand rupees.
ಇಲ್ಲಿ ಬುಕ್ ಮಾಡಿದ್ರೆ ಎಷ್ಟು ಕಡಿಮೆ ಆಗುತ್ತೆ sir?
Five thousand rupees discount ಇದೆ.
ಫೈವ್ ಕಡಿಮೆ ಆಗುತ್ತೆ. ಕೃಷಿ ಮೇಳದಲ್ಲಿ ಬುಕ್ ಮಾಡಿದ್ರೆ ಫೈವ್ ಕಡಿಮೆ ಆಗುತ್ತೆ.
ಎಸ್, ಹೌದು, ಹೆಚ್ಚಿಗೆ ಆಗುತ್ತೆ.
ಆಫೀಸಲ್ಲಿ ಬಂದ್ರೆ ಐದು ಸಾವಿರ ಹೆಚ್ಚಾಗುತ್ತೆ. ರೈತರಿಗೆ ಒಂದು ಆಫರ್ ಇಟ್ಟಿದ್ದೀರಾ?
ಎಸ್ ಎಸ್ ಹೌದು. Nine nine one six four two double five two nine four. ಇದು ನಾಲ್ಕು ತಾಳಿನ ಕೂರ್ಗಿ ಬಂದ್ಬಿಟ್ಟು ಮೂವತ್ತು, ಇಪ್ಪತ್ತೈದು ಎಚ್ ಪಿ, ಇಪ್ಪತ್ತೆಂಟು ಎಚ್ ಪಿ, ಇಪ್ಪತ್ತೇಳು ಎಚ್ ಪಿ ಗಾಡಿಗಳಿಗೆ ನಡೆಯುತ್ತೆ.
ಇದು ಪ್ರೈಸ್ ಬಂದು ಸರ್?
ಇದು ಮಾರ್ಕೆಟ್ ಕಾಸ್ಟ್ ಬಂದ್ಬಿಟ್ಟು ಎಪ್ಪತ್ತೆರಡು ಸಾವಿರ.
ಮಾರ್ಕೆಟ್ ಕಾಸ್ಟ್ ಬಂದು ಎಪ್ಪತ್ತೆರಡು ಸಾವಿರ.
ಆ, ನಾವು ಡಿಸ್ಕೌಂಟ್ ಮಾಡಿ ಅರವತ್ತೈದು ಸಾವಿರ ಕೊಡ್ತಾ ಇದೀವಿ.
ಅರವತ್ತೈದು ಸಾವಿರ.
ಇದು ಕೃಷಿ ಮೇಳದಲ್ಲಿ ಬುಕ್ ಮಾಡಿದ್ರೆ ಅರವತ್ತು ಸಾವಿರ ರೂಪಾಯಿದಲ್ಲಿ ಬುಕಿಂಗ್ ಮಾಡ್ಕೊತಾ ಇದೀವಿ.
ಇದು ಐದು ಸಾವಿರ ರೂಪಾಯಿ ಡಿಸ್ಕೌಂಟ್ ಇದೆ ಸರ್. ಕೃಷಿ ಮೇಳದಲ್ಲಿ ಬುಕ್ ಮಾಡಿ ರೈತರಿಗೆ ಆಫರ್ ಇಟ್ಟಿದ್ದೀರಾ?
ಹೌದೌದು ಹೌದು. ಆಮೇಲೆ ಇವ್ರಿಗೆ ಬೆಳಸಾಲ್ ಬೇಕಂದ್ರೆ ಬೆಳಸಾಲ್ ಕೊಡ್ತೀವಿ ಕುರ್ಗಿ ಜೊತೆ, ಬೇಡ ಅಂದ್ರೆ ಬೆಂಡ್ ಫಾರ್ಮ್ ಕೊಡ್ತೀವಿ.
ಹಾ ಹಾ
ವಿತಿನ್ ಫಾರ್ಟಿ ಏಟ್ ಅವರ್ಸ್ ಅಲ್ಲಿ ನಮ್ಮ ಹುಡುಗ ಬಂದ್ಬಿಟ್ಟು ಸರ್ವಿಸ್ ಕೊಟ್ಟು ಹೋಗ್ತಾನೆ.
Okay okay sir. Subsidy sir?
ಆ?
ಸಬ್ಸಿಡಿ ಬಗ್ಗೆ ಸರ್?
ಆ, ಇದು ನಾಲ್ಕು ಡಾಲರ್ ಸಬ್ಸಿಡಿ ಇಲ್ಲ, ಮಾರ್ಕೆಟ್ ಪ್ರೈಸ್ ಗಿಂತ ನಾವು ಕಡಿಮೆ ಕೊಡ್ತಾ ಇದೀವಿ, ಕೇವಲ ಅರವತ್ತು ಸಾವಿರ.
ನಮಸ್ಕಾರ. ಹೋಮ್ ಸ್ಟೋನ್ ವತಿಯಿಂದ ಈ ಎರಡ್ ಸಾವಿರದ ಇಪ್ಪತ್ತೈದು ಕೃಷಿ ಮೇಳಕ್ಕೆ ಎಲ್ಲ ರೈತ ಬಾಂಧವರಿಗೆ welcome ಮಾಡ್ಕೊಂತ, ಹೋದ ವರ್ಷಕ್ಕಿಂತ ಈ ವರ್ಷ ಜನ ರೈತರು ಹೆಚ್ಚಿಗೆ ಬಂದಿದ್ದಾರೆ. ಅದು ತುಂಬಾ ಖುಷಿ ಆಗಿದೆ. ಆದ್ರೂ ಕೂಡ ನಾ ತಮ್ಮೆಲ್ಲರಿಗೂ ಆ, ಸ್ವಾಗತ ಸುಸ್ವಾಗತ ಎಂದು ಬಯಸುತ್ತೇನೆ. Thanks, ತುಂಬಾ thanks.